ತುಂಬ ಸಂತೋಷ ಇದೆ. ಯಾಕಂತಂದರೆ ಅಭಿಮಾನಿಗಳ ಒಂದು ಪ್ರೀತಿ ಏನಿದೆ, ಇದು ನಾನು ಈ ಥರದ ಒಂದು ಪ್ರೀತಿ ನಿಜಕ್ಕೂ ನಾನು ಯಾವ ಕಲಾವಿದನ ಬಗ್ಗೆನೂ ನೋಡಿಲ್ಲ ಇದುವರೆಗೂ. ಸುಮಾರು ಹದಿನಾರು ವರ್ಷಗಳಾದವು ಅಪ್ಪ ಅವರು ಕರ್ನಾಟಕ ರತ್ನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಶಾರೀರಿಕವಾಗಿ ನಮ್ಮನ್ನು ಬಿಟ್ಟು, ಆದರೂ ಕೂಡ ಅವರ ಬಗ್ಗೆ ಇರ್ತಕ್ಕಂಥ ಪ್ರೀತಿ ಏನಿದೆ ಅದು ಕಡಿಮೆ ಅಂತೂ ಆಗ್ತಿಲ್ಲ, ಅದು ಹೆಚ್ಚಾಗ್ತಾನೇ ಇದೆ. ಅದಕ್ಕೆ ನಾನು ಅಪ್ಪ ಅವ್ರ ಪರವಾಗಿ, ಹಾಗಾಗಿ ಹಾಗೆ ನಮ್ಮ ಕುಟುಂಬದವ್ರ ಪರವಾಗಿ ಅಭಿಮಾನಿಗಳಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ.
ಮುಂದೆ ಚಿತ್ರ ಯಾವ್ದಾರ ನಟಿಸ್ತಾ ಇದ್ರಿ ಯಾವ್ದಾರ?
ನಾನೀಗ ಸೂರ್ಯವಂಶ ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದೀನಿ. ಸುಮಾರು ಐನೂರ ಐವತ್ತು ಸಂಚಿಕೆಗಳು ಪೂರೈಸಿದ್ದೀವಿ. ಜೊತೆಗೆ ನಾನು ಬರವಣಿಗೆ ಕೂಡ ಮಾಡ್ತಾ ಇದ್ದೀನಿ. ನಂದು ಸಾಲುಗಳ ನಡುವೆ ಅನ್ನೋ ಅಂತ ಅನ್ನೋ ಒಂದು ಪುಸ್ತಕ ಬಿಡುಗಡೆ ಆಯಿತು ಇತ್ತೀಚೆಗೆ. ಅದರ ಇಂಗ್ಲೀಷ್ ವರ್ಜನ್ ಕೂಡ ಜನವರಿಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಕಾದಂಬರಿ ಬರೀತಾ ಇದ್ದೀನಿ. ಅದು ಎಲ್ಲ ಅಂದ್ಕೊಂಡ ಹಾಗಾದರೆ ಅದು ಬರೋ ವರ್ಷ ಅದು ಕೂಡ ಪ್ರದರ್ಶನಗೊಳ್ಳುತ್ತೆ.
ಅಂದ್ರೆ ಮುಂದಿನ ರಾಜಕೀಯಕ್ಕೆ ಏನಾರ ಕಾಲಿಡ
ಹೇ.
Okay okay.